ಹಾಗೆ ನೀವು ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರ್ತೀರಾ ಅಂದರೆ ತಪ್ಪಾಗೋದಿಲ್ಲ. ಅಂದರೆ ಆ್ಯಂಕರಿಂಗ್ ಮಾಡ್ತಾ ಇರ್ತೀರಾ, ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ, ಹಾಗೆ ಈಗ ಒಂದು ಎಕ್ಸ್ಟ್ರಾ ಆ್ಯಡ್ ಆನ್ ಅಂತ ಹೇಳಿ ನಿಮಗೂ ಅದು ಪ್ರೌಡ್ ಆಫ್ ಕೋರ್ಸ್ ಇದೆ. ಈಗ BL ಅಲ್ಲಿ ಇರುವಂತಹ ರಾಕ್ಸ್ನ ಕೂಡ ಮೇಂಟೈನ್ ಮಾಡ್ತಾ ಇದ್ದೀರಾ. ಇನ್ನು ಏನು ಮಾಡಲ್ಲ kavya sha ಅವರು ಅಂತ?
ಫಸ್ಟ್ ಆಫ್ ಆಲ್ ನಿಮಗೆ ನಾನು thank you ಹೇಳಬೇಕು. ಯಾಕಂತಂದರೆ ನನ್ನ ಬಗ್ಗೆ ಒಂದೊಂದು ಚಿಕ್ಕ ವಿಷಯ, ನನ್ನ ರೀಲ್ಸ್ನ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯನೂ ನೀವು ಇಷ್ಟು ಚೆನ್ನಾಗಿ ನೀವು ನೋಡಿಕೊಂಡು ಕ್ವೆಶನ್ಸ್ನ ಕೇಳ್ತಾ ಇರೋದಕ್ಕೆ. ಯಾಕಂತಂದರೆ ನನಗೆ ಆ್ಯಂಕರಿಂಗ್ ಮಾಡಬೇಕಾದ್ರೆ ಈ ವಿಷಯಗಳು ನನಗೆ ತುಂಬ ಇಂಪಾರ್ಟೆಂಟ್ ಆಗ್ತಾಯಿತ್ತು. ಯಾಕಂದರೆ ನಾವೆಷ್ಟು ಇನ್ ಡೆಪ್ತಾಗಿ ಇನ್ವಾಲ್ವ್ ಆಗಿದ್ದೀವಿ ಯಾರನ್ನಾದರೂ ಮಾತಾಡಿಸ್ಬೇಕಾದ್ರೆ ಅನ್ನೋದು. So I am really very thankful to you. So ಒಂದು ವಿಷಯ, and at the same time multi tasking ಅಂತ ಬಂದ ತಕ್ಷಣ ನನಗೆ ಅನಿಸುತ್ತೆ ಪ್ರತಿಯೊಬ್ಬರೂ ಮಲ್ಟಿ ಟಾಸ್ಕಿಂಗ್ ಅನ್ನೋದಕ್ಕಿಂತ I think so we are multi skilled, ಹೆಣ್ಮಕ್ಳು ಎಸ್ಪೆಷಲಿ. ಅದಕ್ಕೆ ಮೋಸ್ಟ್ಲಿ ಲಕ್ಷ್ಮೀ ಸರಸ್ವತಿ ಎಲ್ಲ ನಾಲ್ಕೈದು ಕೈ ಇರುತ್ತಲ್ಲ, ಅದೇ ಥರ. ಸೊ ಡಿವೈಡ್ ಆ್ಯಂಡ್ ರೂಲ್ ಅಂತ ನಾನು ಫಾಲೋ ಮಾಡ್ತೀನಿ. ಅಂದರೆ 24 ಅವರ್ಸಲ್ಲಿ ಡಿವೈಡ್ ಆ್ಯಂಡ್ ರೂಲ್. ಸೊ ಇಷ್ಟೊತ್ತಿಂದ ಇಷ್ಟೊತ್ತವರೆಗೂ ನನ್ನ ಶೂಟಿಂಗ್, ಇಷ್ಟೊತ್ತಿಂದ ಇಷ್ಟೊತ್ತವರೆಗೂ ನಂದು ಏನು ಓದೋದಿರುತ್ತೆ ಅಂಥದ್ದೇನೋ, ಇಷ್ಟೊತ್ತಿಂದ ಇಷ್ಟೊತ್ತವರೆಗೂ ನಂದು travel. So I divide 24 hours and I try to rule that. And at the same time time waste ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಟೈಮ್ ವೇಸ್ಟ್ ಮಾಡೋಕ್ಕೆ ಟೈಮೇ ಇಲ್ಲ first of all. And at the same time ನನ್ನ ಫ್ಯಾಮಿಲಿ ಅಫ್ಕೋರ್ಸ್ ಅವರು ಕೂಡ ತುಂಬ ಸಪೋರ್ಟಿವ್. ಯಾಕಂತಂದರೆ ಇವಾಗ ನಾನೇ ಎಲ್ಲ ಮಾಡ್ತೀನಿ ಮನೇಲಿ ಅಂತಂದರೂ ಆಗಲ್ಲ, ನಾನೇ ಎಲ್ಲ ಮಾಡ್ತೀನಿ ಆಚೆ ಕಡೆ ಅಂದರೂ ಆಗಲ್ಲ. ಸೊ ಎರಡನ್ನೂ ಬ್ಯಾಲೆನ್ಸ್ ಔಟ್ ಮಾಡೋದಕ್ಕೆ it's a very strong foundation family. So I really want thank my family also. ಯಾಕಂದರೆ ಅವ್ರು ಅಷ್ಟೊಂದು ಸಪೋರ್ಟ್ ಮಾಡೋದಕ್ಕೆ ನಾನು ಇದೇನೇನು ಮಲ್ಟಿ ಸ್ಕಿಲ್ಡ್ ಕೆಲಸಗಳು ಮಾಡೋಕ್ಕಾಗ್ತಾ ಇದೆ ನನ್ನ ಲೈಫಲ್ಲಿ. ಅಫ್ಕೋರ್ಸ್ ನಾನು ಹೇಳ್ದಂಗೆ ಒಬ್ಬ ವ್ಯಕ್ತಿ ಮುಂದೆ ಕಾಣಿಸ್ಬೋದು, ಬಟ್ ಅವ್ರ ಹಿಂದೆ ತುಂಬ ಜನ ಕೆಲಸ ಮಾಡಿರ್ತಾರೆ. ಈ ರೀತಿ ನಾವು ಫ್ಲರಿಶ್ ಆಗೋದಕ್ಕೂ ಅಥವಾ ಜೀವನದಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಹೆಜ್ಜೆ ಮುಂದೆ ಇಡೋದಕ್ಕೆ ಹಿಂದ್ಗಡೆಯಿಂದ ತುಂಬ ಜನ ಪುಷ್ ಮಾಡ್ತಿರ್ತಾರೆ. So I am really very grateful.
ಹಾಗೆ ರಾಕ್ಸಲ್ಲಿರುವಂತಹ ಕೆಲವೊಂದು ಅಂಶಗಳಾಗಿರ್ಬೋದು, ಅದು ನೀವೇ ಸಜೆಸ್ಟ್ ಮಾಡಿದ್ದು ಅನ್ನೋದು ಕೂಡ varun ಸರ್ ಹೇಳ್ತಾ ಇದ್ರು, ಅಂದರೆ ಲುಕ್ ಆ್ಯಂಡ್ ಫೀಲ್ ಬಗ್ಗೆ ಎಲ್ಲ. ಸೊ ಹೇಳಿ, ಹೇಗೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ರಿ? Because ನೀವು 2024 ಎಂಡಿಂಗಲ್ಲಿ ಓಪನ್ ಮಾಡಿದ್ದು, 2025ಗೆ ತುಂಬ ಅದ್ಧೂರಿಯಾಗೇನೆ ಸ್ವಾಗತ ಮಾಡ್ಕೊಂಡ್ರಿ, ಅದನ್ನು ನಾವು ಕೂಡ ನೋಡಿದ್ದೀವಿ. ಸೊ ಹೇಗಿತ್ತು ಪ್ರಿಪ್ರೇಷನ್ಸ್ ಎಲ್ಲ?
ಫ್ರಾಂಕ್ಲಿ ಸ್ಪೀಕಿಂಗ್ ನಂದು ಜಾಸ್ತಿ ಕಾಂಟ್ರಿಬ್ಯೂಷನ್ ಇಲ್ಲ ರಾಕ್ಸ್ನ ನಿರ್ಮಾಣದಲ್ಲಿ. ಅವ್ರದ್ದೇ ಇದು complete whole and sole entity. And ಒಂದು ಏನಂತಂದರೆ, ಆಸ್ you said, 2024 ಎಂಡಿಂಗಲ್ಲಿ ಶುರು ಆಯಿತು, ಬಟ್ ಇದ್ರದ್ದು ಪ್ರಿಪ್ರೇಷನ್ ಆಲ್ಮೋಸ್ಟ್ 2 ಇಯರ್ಸಿಂದ ಆಗ್ತಾಯಿತ್ತು. ಸೊ ನಾನು ಅವ್ರನ್ನ ನೋಡಿದ್ದೀನಿ ಎಷ್ಟೊಂದು ಸರ್ತಿ ಅಡೆತಡೆಗಳು ಬರೋದು, ಎಷ್ಟೊಂದು ವಿಷಯಗಳು ಅಂದರೆ ಲೈಸೆನ್ಸ್ ವಿಷಯಗಳಾಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲದಕ್ಕೂ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡಿರೋದಕ್ಕೆ ಇವತ್ತು ಇಲ್ಲಿ ನಿಂತ್ಕೊಂಡಿದೆ. ಯಾಕಂದರೆ it is not a small matter. ಅಂದರೆ ಒಂದು ಇವಾಗ ಚಿಕ್ಕದಾಗಿ ನಾನೇನೋ ಒಂದು ಚಿಕ್ಕ ಅಂಗಡಿ ಓಪನ್ ಮಾಡ್ತೀನಿ ಅಂತಂದ್ರೇ ಎಷ್ಟೊಂದು ಸ್ಟ್ರಗಲ್ಸ್ ಇರುತ್ತೆ, ಎಷ್ಟೊಂದು ಕಷ್ಟ ಪಡಬೇಕಾಗತ್ತೆ, ಎಷ್ಟೊಂದು ವಿಷಯಗಳಿರುತ್ತೆ. ಆ್ಯಂಡ್ ಈ ಥರ ಒಂದು ಬೆಂಗಳೂರು ಸಿಟಿ ಸೆಂಟರಲ್ಲಿ ನಾವು ಓಪನ್ ಮಾಡ್ತೀವಿ ಅಂತಂದರೆ ಅದಕ್ಕಿನ್ನ ಬೇಜಾನ್ ವಿಷಯಗಳು ಅದ್ರ ಹಿಂದೆ ನಾವು ಕೆಲಸ ಮಾಡಿರ್ತೀವಿ. ಸೊ ಅದೆಲ್ಲದಕ್ಕೂ complete credit I really want to give it to him, Varun ಅವ್ರಿಗೇನೆ. ಯಾಕೆಂತಂದರೆ ನಮ್ಮದು ಇವಾಗಿದ್ದು ಚೇರ್ಸ್ ಟೇಬಲ್ಸ್ ನೋಡಿದ್ರು we got it from China, ಇಂಡಿಯಾಯಿಂದ ಅಲ್ಲ ಇದು. ಸೊ ಅಲ್ಲಿ ನಾನು ಕೂಡ ಹೋಗಿದ್ದೆ ಶಾಪ್ ಮಾಡೋದಕ್ಕೆ. ಸೊ ನಾನು ಬೇರೆ ಕಡೆ ಇರ್ತಿದ್ದೆ of course, and they were selecting everything, each and everything, colour, theme and durability, ಎಷ್ಟು ದಿನ ಬರುತ್ತೆ, so many things they were working on. And at the same time ಸ್ಟಾಫ್ದು uniform colour ಮತ್ತು whole theme of the pub ಇರ್ಬೋದು, ಇಲ್ಲ ಅಂತಂದರೆ ಯಾವ ರೀತಿ ಒಬ್ಬ ಕಸ್ಟಮರ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಪ್ರತಿಯೊಂದನ್ನು they were actually minute minute ವಿಷಯಗಳು, ಮೆನುನ ಡಿಸೈನ್ ಮಾಡುವಂಥದ್ದಾಗಿರ್ಬೋದು. ಸೊ ಇವಾಗ ನಂತರ ಹೆಲ್ತ್ ಕಾನ್ಷಿಯಸ್ ಜನನೂ ಬರ್ತಾರೆ, ಇನ್ನೊಂದಷ್ಟು ಜನ ಎಂಜಾಯ್ ಮಾಡೋದಕ್ಕೂ ಬರ್ತಾರೆ, ಇನ್ನೊಂದಷ್ಟು ಜನಕ್ಕೆ ಬೇರೆ ಏನೋ ಬೇಕಾಗಿರುತ್ತೆ. ಸೊ ಪ್ರತಿಯೊಬ್ಬರಿಗೂ ಕೇಟರ್ ಮಾಡೋ ರೀತಿಯಾಗಿ ಅವರು ಪ್ಲ್ಯಾನ್ ಮಾಡಿದ್ದಾರೆ. ಆ್ಯಂಡ್ ಸೌಂಡ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಕನ್ನಡನ ಮೈಂಡಲ್ಲಿ ಇಟ್ಕೊಂಡು ಬಂದಿದ ತಕ್ಷಣವೇ ಅಪ್ಪು ಸರ್ ನಮಗೆ welcome ಮಾಡ್ತಾರೆ. ಸೊ ತುಂಬ ವಿಷಯಗಳನ್ನ ಅವ್ರು ಮೈನ್ಯೂಟಾಗಿ ಯೋಚನೆ ಮಾಡಿ ಇದನ್ನು ಮಾಡಿದ್ದಾರೆ. ಸೊ ನನಗೆ I am really very proud of him.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.